ಎಲ್ಲರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ಫೈಲೋ ಕಂಪನಿಯಿಂದ ಹೊಸದಾಗಿ ಲಾಂಚ್ ಆಗಿರ್ತಕ್ಕಂತಹ ವಿಶೇಷವಾದ ಒಂದು ಮಾಹಿತಿ ತಂತ್ರಜ್ಞಾನದ ಬಗ್ಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಅದೇನಪ್ಪ ಅಂದರೆ, ಫೈಲೋ ಕಂಪ್ನಿ ರೈತರಿಗಾಗಿ ಮತ್ತು ವಿಜ್ಞಾನಿಗಳಿಗೆ ಸಹಾಯವಾಗತಕ್ಕಂತಹ ಒಂದು ವಿಶೇಷವಾದ ಮಾಹಿತಿ ತಂತ್ರಜ್ಞಾನನ ಲಾಂಚ್ ಮಾಡಿದೆ. ಅದೇನಪ್ಪ ಅಂದರೆ ಧರ್ತಿ ಅಂತ. ಆ ಧರ್ತಿ ಅಲ್ಲಿ ಏನು ವಿಶೇಷಗಳಿದೆ ಅನ್ನೋದ್ರ ಬಗ್ಗೆ ನಾವು ನೋಡೋಣ. ಮೊದಲನೇದಾಗಿ ನೀವು ನಿಮ್ಮ ಪೇಜ್ನ, ಫೋನ್ನಲ್ಲಿರ್ತಕ್ಕಂಥ ಪೇಜ್ನ ಓಪನ್ ಮಾಡ್ತಿದ್ದಂಗೆ ರೈಟ್ ಕಾರ್ನರಲ್ಲಿ ಗ್ರೀನ್ ಕಲರ್ ಧರ್ತಿ ಸಿಂಬಲ್ ಇರುತ್ತೆ. ಅದನ್ನು ಓಪನ್ ಮಾಡಿದ ತಕ್ಷಣ ನಿಮಗೆ ಒಂದು ಈ ಡ್ಯಾಶ್ ಬೋರ್ಡ್ ಓಪನ್ ಆಗುತ್ತೆ. ಇದು ಓಪನ್ ಆಗಿದ ತಕ್ಷಣ ಇಲ್ಲಿ ನೀವು ಕೆಳಗಡೆ ಸಿಂಬಲ್ ನೋಡ್ಬೋದು. ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕ್ವಶನ್ಸ್ನ ನೀವು ಕೇಳ್ಬೋದು. ಇದು ಯಾವ ಥರ ರೈತರಿಗೆ ಹೆಲ್ಪ್ ಆಗುತ್ತಪ್ಪ ಅಂದರೆ, ನೀವು ಯಾವುದೇ ಥರದ ಮುಂಜಾಗ್ರತೆ ಕ್ರಮಗಳಾಗಲಿ, ಯಾವ ಪ್ಲಾಟ್ನಲ್ಲಿ ನೀರಿನ ಅವಶ್ಯಕತೆ ಇದೆ, ಯಾವಾಗ ನೀರಾವರಿ ಮಾಡಿದ್ದೆ, ಯಾವಾಗ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ತಿಳ್ಕೊಬೋದು. ಅದಲ್ಲದೆ ಇದು ಯಾವ ರೋಗ, ಯಾವ ರೋಗನ ಯಾವ ಥರ ನಿರ್ವಹಣೆ ಮಾಡಬೇಕು, ಯಾವ ಕೀಟನ ಯಾವ ಥರ ನಿರ್ವಹಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ನೀವು ಇಲ್ಲಿ ಪ್ರಶ್ನೆಗಳನ್ನು ಕೇಳಿ ಮಾಹಿತಿಗಳನ್ನು ತಿಳ್ಕೊಬೋದು. ಒಂದು ಎಕ್ಸಾಂಪಲ್ ನೋಡೋದಾದರೆ ಇಲ್ಲಿ ನೋಡಿ, ನನ್ನ ತೋಟದಲ್ಲಿ ಮುಂದಿನ ನೀರಾವರಿ ಅಗತ್ಯ ಯಾವಾಗ ಅಂತ ನೀವು ಕ್ವಶನ್ ಕೇಳಿದರೆ ನಿಮಗೆ ಅಲ್ಲೇ ಇಮಿಡಿಯೇಟಾಗಿ ಆನ್ಸರ್ ಸಿಕ್ಬಿಡುತ್ತೆ. ಈ ಧರ್ತಿ ಅನ್ನೋ ವಿಶೇಷತೆ ಏನಂದರೆ, ನಿಮ್ಮ ಫಾರ್ಮ್ನಲ್ಲಿರ್ತಕ್ಕಂಥ ನಿಮ್ಮ ಡೇಟಾವನ್ನು ಬಳಸ್ಕೊಂಡು ನಿಮಗೆ ಮಾಹಿತಿಯನ್ನು ನೀಡುತ್ತೆ. ಅದೇ ಥರ ನೀವು ಇನ್ನೊಂದು ಕ್ವಶನ್ ಕೇಳೋದಾದರೆ, ಡೆಲ್ಟಾ ಟಿ ಬಳಸುವುದರ ಉದ್ದೇಶವೇನು ಅಂತ ನೀವು ಕ್ವಶನ್ ಕೇಳಿದರೆ ಅಲ್ಲಿ ನಿಮಗೆ ಸಂಕ್ಷಿಪ್ತವಾಗಿ ಆನ್ಸರ್ ಕೂಡ ಕೊಡುತ್ತೆ. ಇವಾಗ ಹಿಂದಿನ ಕ್ವಶನಿಗೆ ನೀವು ನೋಡ್ಬೋದು, ಗಣೇಶೋತಿ ಮತ್ತು ಟರ್ಕಿ ಫಾರ್ಮ್ನಲ್ಲಿ ನೀರಿನ ಅವಶ್ಯಕತೆ ಇದೆ. ಡೆಲ್ಟಾ ಟಿ ಬಳಸುವುದರ ಉದ್ದೇಶ ಅಂದರೆ ಸ್ಪ್ರೇ ಮಾಡುವ ಸಮಯದ ಬಗ್ಗೆ ನಮಗೆ ಉತ್ತಮ ಟೈಮಿಂಗ್ ಬಗ್ಗೆ ತಿಳಿಸ್ಕೊಡುತ್ತೆ ಅನ್ನೋದ್ರ ಬಗ್ಗೆ ಇದು ಮಾಹಿತಿ ನೀಡಿದೆ. ಅದೇ ಥರ ನೀವು ಇನ್ನೊಂದು ಪೇಜ್ ಲೈಕ್ ಕ್ವಶನ್ ಕೇಳೋದಾದರೆ, ನೀವು ಇದರಲ್ಲಿ ಇನ್ನೊಂದು ವಿಶೇಷತೆ ಏನಂದರೆ, ನೀವು ಯಾವುದೇ ಥರದ ರೋಗ ಅಥವಾ ಕೀಟದ ಫೋಟೋಗಳನ್ನು ಅಪ್ಲೋಡ್ ಮಾಡೋದ್ರ ಮೂಲಕ ಅದರ ಬಗ್ಗೆ ಮಾಹಿತಿ ತಿಳ್ಕೊಬೋದು. ಒಂದ್ಸರಿ ನೀವು ಈ ಫೋಟೋ ಅಪ್ಲೋಡ್ ಮಾಡಿದ ತಕ್ಷಣವೇ ನಿಮಗೆ ಇಲ್ಲಿ ಕ್ವಶನ್ ಕೇಳಬೇಕು, ಈ ರೋಗವನ್ನು ಗುರುತಿಸಿ ಮತ್ತು ನಿಯಂತ್ರಣದ ಕ್ರಮಗಳ ಬಗ್ಗೆ ಮಾಹಿತಿ ನೀಡಿ ಅಂತಂದೇಳಿ ನೀವೇನಾದರೂ ಟೈಪ್ ಮಾಡಿದರೆ ಅದು ನಿಮಗೆ ಅನಲೈಸಿಸ್ ಮಾಡಿಬಿಟ್ಟು ನಿಮಗೆ ಅದರ ಬಗ್ಗೆ ಮಾಹಿತಿ ನೀಡುತ್ತೆ. ಈ ರೋಗ ಯಾವುದು, ಅದರದ್ದು ಮುಂಜಾಗ್ರತೆ ಕ್ರಮಗಳು ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮಗೆ ನಿಮ್ಮದೇ ಆದ ಭಾಷೆಯಲ್ಲಿ ಆನ್ಸರ್ ಕೊಡುತ್ತೆ. ಕೊನೆಯದಾಗಿ ಇನ್ನೊಂದು ಕ್ವಶನ್ ಕೇಳೋದಾದರೆ ಇದಕ್ಕೆ, ಕೊನೆಯದಾಗಿ ಇನ್ನೊಂದು ಕ್ವಶನ್ ಕೇಳೋದಾದರೆ, ಲೈಕ್ ಯಾವ ಟೈಮಲ್ಲಿ ನಮಗೆ ನೀರಿನ ಅವಶ್ಯಕತೆ ಐತೆ ಅಥವಾ 0ರಿಂದ 5ರವರೆಗೆ ಸಾಯಿಲ್ ಮಾಯ್ಶ್ಚರ್ KPI ಇದ್ದರೆ ಏನು ಡಿಸೈಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಮಾಹಿತಿ ಕೇಳಿದರೆ ಅದು ನಿಮಗೆ ಖಂಡಿತವಾಗ್ಲೂ ಆನ್ಸರ್ ಕೊಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಲೈಕ್ ಡಿಸಿಷನ್ಸ್ ತೊಗೊಳ್ಲಿಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ನೋಡಿರಿ, ಇಲ್ಲಿ 0 to 5 KPI ಅನ್ನೋದು ಲೈಕ್ ಹೆಚ್ಚು ತೇವಾಂಶ ಇರೋದ್ರ ಬಗ್ಗೆ ಮಾಹಿತಿ ನೀಡ್ತದೆ. ಹಾಗಾಗಿ ನಾವು ಯಾವಾಗಲೂ 0 to 5 KPI ಇದ್ದಾಗ ನೀರಾವರಿ ಅವಶ್ಯಕತೆ ಇರುವುದಿಲ್ಲ. ಇಷ್ಟು ಈ ಧರ್ತಿಯ ಬಗ್ಗೆ ಮಾಹಿತಿ. ಇದನ್ನು ಎಲ್ಲರೂ ಉಪಯೋಗಿಸಿ ಅದನ್ನು ಸದುಪಯೋಗ ಮಾಡ್ಕೊಬೇಕನ್ನೋದ್ರ ಬಗ್ಗೆ ಮಾಡ್ಕೊಬೇಕಂತ ನಾನು ಈ ವಿಡಿಯೋದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಧನ್ಯವಾದ.